ಭುವನೇಶ್ವರಿಗೆ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ.
हाँ हाँ।
ಬಂಧುಗಳೇ,
ए रख रे हरामखोर।
ಕರ್ನಾಟಕ ರಾಜ್ಯದ ಕನ್ನಡ ರಾಜ್ಯೋತ್ಸವಕ್ಕೆ ನಾಡಿನ ಎಲ್ಲ ಸಮಸ್ತ ನಾಗರಿಕರಿಗೂ, ಕನ್ನಡಿಗರಿಗೂ, ಕರ್ನಾಟಕದ ಎಲ್ಲ ನಿವಾಸಿಗಳಿಗೂ ರಾಜ್ಯೋತ್ಸವದ ಶುಭಾಶಯಗಳು. ವೇದಿಕೆ ಮೇಲಿರುವಂತಹ ಕೆಆರ್ಎಸ್ ಪಕ್ಷದ ಗೌರವಾಧ್ಯಕ್ಷ ಆಗಿರುವಂತಹ ಶ್ರೀ ರವಿ ಕೃಷ್ಣಾರೆಡ್ಡಿ ಅವರೇ, ಈ ಸಭೆಯ ಅಧ್ಯಕ್ಷತೆ ವಹಿಸಿರುವಂತಹ ಹಾಗೂ ಕೆಆರ್ಎಸ್ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿರುವಂತಹ ಶ್ರೀ ರಘುಪತಿ ಭಟ್ ಅವರೇ, ಕೆಆರ್ಎಸ್ ಪಕ್ಷದ ರಾಜ್ಯ ಕಾರ್ಯಾಧ್ಯಕ್ಷರಾಗಿರುವಂತಹ ಶ್ರೀ ರಘು ಜಾಣಗೆರೆ ಅವರೇ ಹಾಗೂ ಜಯನಗರದ ಅಧ್ಯಕ್ಷೆಯಾಗಿರುವಂತಹ ಅಂಜಲಿ ಅವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಪಕ್ಷದ ಸೈನಿಕರೇ ಹಾಗೂ ಜಯನಗರದ ನಿವಾಸಿಗಳೇ, ಕರ್ನಾಟಕದಲ್ಲಿ ಯಾವ ಸಂದರ್ಭದಿಂದ ವಿಧಾನಸಭಾ ಚುನಾವಣೆಯಲ್ಲಿ ರಾಜ್ಯದ ಆಡಳಿತ ಚುಕ್ಕಾಣಿಯನ್ನ ಹಿಡಿದಂತ ಸಂದರ್ಭದಿಂದ ಇವತ್ತಿನವರೆಗೂ
ಕರ್ನಾಟಕ ರಾಜ್ಯ
ರಾಜ್ಯದಲ್ಲಿ ಒಂದೇ ಒಂದು ಬಾರಿ ಕೂಡ ಒಂದು ಪ್ರಾದೇಶಿಕ ಪಕ್ಷ ಅಧಿಕಾರಕ್ಕೆ ಬರದೇ ಇರುವಂತದ್ದು ಈ ನಾಡಿನ ಜನರ ದೌರ್ಜ ದೌರ್ಬಲ್ಯ. ಅದು ದೌರ್ಬಲ್ಯ ಅನ್ನೋದ್ರ ಜೊತೆಗೆ ಜೊತೆಲಿ ನಾನು ದೌರ್ಭಾಗ್ಯ ಕೂಡ ಹೌದು. ಯಾಕಂದ್ರೆ ಆ ದೌರ್ಭಾಗ್ಯಕ್ಕೆ ಕಾರಣ ಈ ನಾಡಿನ ಜನತೆಯನ್ನೇ. ನಾನು ಯಾಕೆ ಈ ಮಾತನ್ನ
ದೌರ್ಭಾಗ್ಯ
ದೌರ್ಭಾಗ್ಯ ಅಥವಾ ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅದನ್ನ ಆಯ್ಕೆ ಮಾಡ್ಕೊಳ್ಳುವಂತ ಸಾಮರ್ಥ್ಯ ಇರುವಂತದ್ದು, ಆಲೋಚನೆ ಮಾಡಬೇಕಾಗಿರುವಂತದ್ದು ಈ ರಾಜ್ಯದ
ಕನ್ನಡಿಗರು ಹಾಗೆ ನಾಗರಿಕರದ್ದು.
ಇದೇ ಸಂದರ್ಭದಲ್ಲಿ ರಾಜ್ಯದ ಆಡಳಿತ ಚುಕ್ಕಾಣಿ ಹಿಡಿದಂತ ರಾಷ್ಟ್ರೀಯ ಪಕ್ಷಗಳು ಕೇವಲ ಮತದಾನಕ್ಕಷ್ಟೇ ಸೀಮಿತಗೊಳಿಸಿ ಕನ್ನಡಕ್ಕೆ,
ಕರ್ನಾಟಕ ರಾಜ್ಯದ ಜನತೆಗೆ
ದ್ರೋಹವನ್ನ ಮಾಡ್ತಾನೆ ಬಂದಿದ್ದಾವೆ. ಪ್ರಮುಖವಾಗಿ
ಕನ್ನಡದ
ವಿದ್ಯಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಶಿಕ್ಷಣದ ಮೌಲ್ಯಗಳನ್ನು
ಒಂದು ಮಾಫಿಯಾ ಹೆಸರಲ್ಲಿ
ಕುಸಿಯೋದಕ್ಕೆ ಕಾರಣ ಆಗಿದ್ದಾರೆ. ಅದೇ ರೀತಿಯಾಗಿ ಬೇರೆ ಬೇರೆ ರಾಜ್ಯಗಳಿಂದ ವಲಸೆ ಬಂದು ಕರ್ನಾಟಕದಲ್ಲಿ ಅವರಿಗೆ ಹೆಚ್ಚಿನ ಮತ್ತೆ ಅವಕಾಶಗಳನ್ನು ಮಾಡಿಕೊಡ್ತಾ
ಸವಲತ್ತುಗಳನ್ನ ಕನ್ನಡಿಗರು ಒಂದು
ಉತ್ತಮವಾದ ಜೀವನ ಕಟ್ಟಿಕೊಳ್ಳೋದಕ್ಕೆ ಸಾಧ್ಯವಾಗದೇ ಇರುವಂತಹ ವಾತಾವರಣವನ್ನ ನಿರ್ಮಿಸಿದ್ದಾರೆ.
ಇದಾಗ್ಲಿಲ್ಲ ಅಂದ್ರೆ ಆ ಮೈಕ್ ಆದ್ರೂ ಕನೆಕ್ಟ್ ಮಾಡೋಣ. ಇದು ಬೇಡ, ಆ ಮೈಕ್ ಕನೆಕ್ಟ್ ಮಾಡಿ.
ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಕರ್ನಾಟಕದ
ಎಲ್ಲ ನಾಗರಿಕರು
ಸ್ವಾಭಿಮಾನದಿಂದ ಆಲೋಚನೆ ಮಾಡಬೇಕಾಗಿದೆ. ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಪ್ರಾದೇಶಿಕ ಪಕ್ಷವಾಗಿರುವಂತಹ ಕೆಆರ್ಎಸ್ ಪಕ್ಷವನ್ನ ಅಧಿಕಾರಕ್ಕೆ ತರೋದರ ಮೂಲಕ ಈಗೇನು ರಾಷ್ಟ್ರೀಯ ಪಕ್ಷಗಳು ಕನ್ನಡದ
ಕರ್ನಾಟಕದ ಸಂಸ್ಕೃತಿಯನ್ನ ಕುಸಿತಕ್ಕೆ ಅವರ ಅದಕ್ಕೆ ತಡೆ ಹಾಕಿ ಕನ್ನಡದ ಸಾರ್ವಭೌಮತೆಯನ್ನ
ಕಾರಣ ಆಗಿದ್ದಾರೆ, ಮೂಲಕ ನಾವು ಎತ್ತಿಡಿಯೋದಕ್ಕೆ ನಾವು ಕಾರಣರಾಗಬೇಕಾಗಿದೆ. ಕನ್ನಡದ ಸಂಸ್ಕೃತಿಯನ್ನ, ಕನ್ನಡದ ಭಾಷೆಯನ್ನ, ಕನ್ನಡದ ನೆಲಜಲವನ್ನ ಇವತ್ತು ರಾಷ್ಟ್ರೀಯ ಪಕ್ಷಗಳು ತಮ್ಮ ಹಿಡಿತದಲ್ಲಿ ಇಟ್ಕೊಳ್ತಾ ಕನ್ನಡಿಗರು ಅದನ್ನ ಬೇಡುವಂತ ಸ್ಥಿತಿಗೆ ನಿರ್ಮಾಣ ಮಾಡಿರುವಂತದ್ದು. ಇವತ್ತು ಯಾರೆಲ್ಲ ರಾಷ್ಟ್ರೀಯ ಪಕ್ಷಗಳಿಗೆ ಮತದಾನ ಓಟ್ ಗೆಲ್ಲಿಸಿ ಕಾರಣರಾಗಿದ್ದೀರಾ ಅವರೆಲ್ಲ ಇವತ್ತು ಆತ್ಮ ಆತ್ಮಾವಲೋಕನ ಮಾಡ್ಕೊಳ್ತಾ ಮುಂದಿನ ದಿನಗಳಲ್ಲಿ ನಮ್ಮ ಕರ್ತವ್ಯಗಳೇನು, ಕನ್ನಡದ ಉಳಿವಿಗಾಗಿ ನಾವೆಲ್ಲ ಏನ್ ಮಾಡಬೇಕಾಗಿದೆ, ಏನ್ ಮಾಡಲೇಬೇಕಾಗಿದೆ ಅನ್ನುವಂತ ಆಲೋಚನೆ ಮಾಡುವಂತ ಸಂದರ್ಭ ಈಗ ಬಂದಿದೆ. ಕನ್ನಡದ ಹಲವಾರು ಕವಿಗಳು, ದಾರ್ಶನಿಕರು, ವಚನಕಾರರು, ಸಾಹಿತಿಗಳು ಕನ್ನಡದ ಸಾಂಸ್ಕೃತಿಕ ಅವಕಾಶಗಳನ್ನ ಜಗತ್ತಿನ ಜಗತ್ತಿನಾದ್ಯಂತ ಪ್ರಸ್ತುತಪಡಿಸಿದ್ದಾರೆ. ಆದರೆ ಇವತ್ತಿನ ಸಂದರ್ಭದಲ್ಲಿ ಇವತ್ತು ವಾಸ ಇರುವಂತ ಏನು ಬರಹಗಾರರಿದ್ದಾರೆ, ಅವರುಗಳಲ್ಲಿ ಬಹುಪಾಲು ಜನ ಇವತ್ತು ಕನ್ನಡದ ಅಸ್ಮಿತೆಯ ಬಗ್ಗೆ, ಕನ್ನಡದ ಅಳಿವಿನ ಬಗ್ಗೆ ಒಂದು ಧ್ವನಿ ಎತ್ತದಂತ ಸ್ಥಿತಿಗೆ ಅವ್ರು ನಿರ್ಮಾಣ ಆಗಿರೋದು ನಿಜಕ್ಕೂ ಒಂದು ರೀತಿಯಲ್ಲಿ ಅವರು ಕೂಡ ಆತ್ಮಾವಲೋಕನ ಮಾಡಿಕೊಳ್ಳುವಂತಹ ಸಂದರ್ಭ ಅಂತ ನಾನು ಭಾವಿಸ್ತೀನಿ. ಯಾಕೆಂದ್ರೆ ಇವತ್ತಿನ ಕಾಲಘಟ್ಟದಲ್ಲಿ ಏನು ತಾಂತ್ರಿಕತೆ ದಿನೇ ದಿನೇ ಬೆಳೀತಾ ಇದೆ, ಅದಕ್ಕೆ ತಕ್ಕ ಹಾಗೆ ಇಂಗ್ಲಿಶಿನ ವ್ಯಾಮೋಹ ಮತ್ತು ವಿದ್ಯಾಭ್ಯಾಸಕ್ಕೆ ಅನಿವಾರ್ಯವಾಗಿ ಎಲ್ಲರೂ ಅದಕ್ಕೆ ಒಗ್ಕೊಳ್ಬೇಕಾಗಿದೆ. ಜೊತೆಯಲ್ಲಿ ನಮ್ಮ ಸಂಸ್ಕೃತಿಯನ್ನ, ಕನ್ನಡವನ್ನ ಉಳಿಸಿ ಬೆಳೆಸುವಂತ ಕೆಲಸವನ್ನ ಮಾಡದೆ ಕೇವಲ ಉದ್ಯೋಗಕ್ಕಾಗಿ ಭಾಷೆ ಅನ್ನುವಂಥದ್ದು ಆಗದೆ ಕೇವಲ ನಮ್ಮ ಉಳಿವಿಗಾಗಿ, ನಮ್ಮ ಮುಂದಿನ ಜೀವನಕ್ಕಾಗಿ, ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಾವು ಶಾಶ್ವತ ಕನ್ನಡವನ್ನ ಉಳಿಸಿ ಬೆಳೆಸುವಂತ ಕಾರ್ಯಕ್ರಮಗಳಿಗೆ ಇವತ್ತು ಆಯಾ ಸರ್ಕಾರಗಳು ಯೋಜನೆ ಮಾಡದೇ ಇರುವಂತದ್ದು ಕಾರಣಕ್ಕಾಗಿ ಇವತ್ತು ನಾನು ಕನ್ನಡದ ಎಲ್ಲ ಜನರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ, ನೀವು ಮುಂದಿನ ದಿನಗಳಲ್ಲಿ ಕೆ ಆರ್ ಎಸ್ ಪಕ್ಷವನ್ನ, ಆ ಮೂಲಕ ಪ್ರಾದೇಶಿಕ ಪಕ್ಷವನ್ನ ಅಧಿಕಾರಕ್ಕೆ ತರದೇ ಇದ್ರೆ ಮುಂದಿನ ದಿನಗಳಲ್ಲಿ ನಾವು ಏನು ದೆಹಲಿನಲ್ಲಿ ರಾಷ್ಟ್ರೀಯ ಪಕ್ಷಗಳ ಗುಲಾಮಗಿರಿಯ ಹಂತಕ್ಕೆ ಈಗಾಗಲೇ ಬಂದಿದ್ದೀವಿ, ಅದರ ಮುಂದುವರೆದ ಭಾಗ ಆಗುತ್ತೆ. ನಾವು ಈಗಾಗಲೇ ನಾನು ಹೇಳಿದಾಗೆ ನೆಲ ಜಲ ಭಾಷೆಗೆ ಸಂಬಂಧಪಟ್ಟಂಗೆ ಇವತ್ತು ನಮ್ಮ ನೀರನ್ನ ಈ ಕಡೆ ಕಾವೇರಿ ಆಗಿರ್ಬೋದು, ಆ ಕಡೆ ಕೃಷ್ಣ ಆಗಿರ್ಬೋದು, ಆ ಕಡೆ ಮಹಾದೇವಿ ಆಗಿರ್ಬೋದು, ಈ ರೀತಿಯಾದಂತ ನಮ್ಮದೇ ನಾಡಿನಲ್ಲಿ ಹರಿಯುತ್ತಿರುವಂತ ಅದನ್ನ ನಮ್ಮ ರೈತರಿಗೆ ಸದ್ಬಳಕೆ ಮಾಡಿಕೊಳ್ಳುವಂತ ಅವಕಾಶಗಳು ಬಹಳಷ್ಟಿದ್ರು ಕೂಡ ಅದನ್ನ ಅನುಷ್ಠಾನಕ್ಕೆ ತರದಂತ ನಮ್ಮ ರಾಜ್ಯ ನಾಯಕರುಗಳು ಇವತ್ತು ಕೇಂದ್ರದಲ್ಲಿ ಅದನ್ನು ಪ್ರಶ್ನೆ ಮಾಡದೆ ಇರುವಂತ ಸ್ಥಿತಿನಲ್ಲಿ ನಮ್ಮ ಕನ್ನಡಕ್ಕೆ ಕನ್ನ ಕನ್ನಡಿಗರಿಗೆ ದ್ರೋಹ ಬಗ್ಗಿತಾ ಇದ್ದಾರೆ. ಅದೇ ರೀತಿಯಾಗಿ ಭಾಷೆಗೆ ಸಂಬಂಧಪಟ್ಟಾಗೆ ಇವತ್ತು ಕನ್ನಡ ಇವತ್ತು ಕನ್ನಡದ ಅಧಿಕೃತ ಭಾಷೆ ಮಾಡಿ ಅಂತ ನಾವು ಹೇಳ್ತಾ ಇದ್ರು ಕೂಡ, ಅದು ಆಲ್ರೆಡಿ ಕರ್ನಾಟಕದಲ್ಲಿ ಅನುಷ್ಠಾನದಲ್ಲಿದ್ರು ಕೂಡ ಎಲ್ಲವ ಅಂಗಡಿಗಳಲ್ಲಿ ಅಥವಾ ವ್ಯಾಪಾರ ಸಂಸ್ಥೆಗಳಲ್ಲಿ ಕನಿಷ್ಠ ಅರವತ್ತೈದು ಪರ್ಸೆಂಟ್ ಇರಬೇಕು ಅಂತ ಇದ್ರೂ ಕೂಡ ಅದನ್ನು ಅನುಷ್ಠಾನಗೊಳಿಸುವಲ್ಲಿ ಈ ಆಡಳಿತ ಶಾಹಿಗಳು, ರಾಜಕಾರಣಿಗಳು ಅದನ್ನ ಅನುಷ್ಠಾನಗೊಳಿಸೋದ್ರಲ್ಲಿ ಇವತ್ತಿನವರೆಗೂ ಜಾರಿಗೆ ತರದೆ ಕನ್ನಡಕ್ಕೆ, ಕನ್ನಡದ ಕಾನೂನುಗಳಿಗೆ, ನಿಯಮಗಳಿಗೆ ಅವಮಾನಗಳನ್ನ ಮಾಡ್ತಾ ಇದ್ದಾರೆ. ಹಾಗೆ ನೆಲಕ್ಕೆ ಸಂಬಂಧಪಟ್ಟ ಹಾಗೆ ಹೇಳೋದಾದ್ರೆ ಇವತ್ತು ಕಾಸರಗೋಡು ನಮ್ಮ ಕೈ ಬಿಟ್ಟೋಗಿದೆ. ಈ ಕಡೆ ಬೆಳಗಾವಿ, ಬೆಳಗಾವಿನಲ್ಲಿ ಇದ್ದ ಕನ್ನಡದ ಬಗ್ಗೆ ಕನ್ನಡದ ಘೋಷಣೆ ಹಾಕಿದ್ರೆ ಅವರ ಜೀವ ಇರುತ್ತೋ ಇಲ್ಲೋ ಅನ್ನೋಂಥ ಮಟ್ಟಕ್ಕೆ ಇವತ್ತು ಮರಾಠಿಗರು ಅಲ್ಲಿ ಆ, ತಮ್ಮ ಸಾರ್ವಭೌಮತೆಯನ್ನ ಅಧಿಕೃತವಾಗಿ ಬೆಳೆಯೋದಕ್ಕೆ ಆ ಭಾಗದ ರಾಜಕಾರಣಿಗಳು ಇವತ್ತು ಆ, ನಮ್ಮ ಮೇಲೆ ಸಾರ್ವಭೌಮತೆಯನ್ನು ಸಾರಿಸ್ತಾ ಕೇವಲ ಓಟಿಗಾಗಿ, ತಮ್ಮ ವ್ಯವ ಬಿಸಿನೆಸ್ಗಾಗಿ ಏನು ಪ್ರಮುಖವಾಗಿ ಅಲ್ಲಿ ಸಕ್ಕರೆ ಕಾರ್ಖಾನೆ ಇದೆ, ಅದನ್ನ ಉಳಿಸಿ ಬೆಳೆಸೋ ದೃಷ್ಟಿಯಿಂದ ಕನ್ನಡಿಗರನ್ನ ಕೇವಲ ನೋಡ್ತಾ ಅವರು ಏನು ಮರಾಠಿಗರು ಅಲ್ಲಿ ಏನು ತಮ್ಮ ಆ ಇದು ಮೆರೀತಾ ಇದ್ದಾರೆ, ತಮ್ಮ ಕ್ರೌರ್ಯವನ್ನ ಮೆರೀತಿದ್ದಾರೆ. ಅದಕ್ಕೆ ಯಾವುದೇ ಕಡಿವಾಣ ಆಗದೆ ಇರುವಂತಹ ಸ್ಥಿತಿನಲ್ಲಿ ಇವತ್ತು ಹೇಡಿಗಳಾಗಿ ನಮ್ಮ ಆ ಭಾಗದ ರಾಜಕಾರಣಿಗಳು, ರಾಷ್ಟ್ರೀಯ ಪಕ್ಷದ ರಾಜಕಾರಣಿಗಳು ಇರೋದು ನಮ್ಮ ದುರ್ದೈವ, ಅಂತವ್ರನ್ನ ನಾವು ಆರಿಸಿ ಕಳಿಸ್ತಾ ಇರುವಂತದ್ದು. ಹಾಗಾಗಿ ಇವತ್ತು ನಾವು ಕೇವಲ ನೆಲ ಜಲ ಭಾಷೆ ಅಲ್ಲದೆ ನಮ್ಮ ಸಾಂಸ್ಕೃತಿಕವನ್ನು ಉಳಿಸ್ಕೊಳ್ಬೇಕು. ಮುಂದಿನ ದಿನಗಳಲ್ಲಿ ನಮ್ಮೆಲ್ಲ ಆ, ಕನ್ನಡಿಗರ ಆ, ಶಕ್ತಿಯನ್ನ ನಾವು ಆಡಳಿತಕ್ಕೆ ಬರೋದ್ರ ಮೂಲಕ ನಾವು ಅದನ್ನ ಅನುಷ್ಠಾನಗೊಳಿಸಬೇಕು ಅಂತ ಹೇಳ್ತಾ ನಾನು ನನ್ನ ಮಾತು ಮುಗಿಸ್ತೀನಿ. ಜೈ ಕರ್ನಾಟಕ, ಜೈ ಭುವನೇಶ್ವರಿ, ಜೈ ಕೆ ಆರ್ ಎಸ್.